ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ತೆರವು ಕಾರ್ಯಾಚರಣೆ. ಕೋಲಾರದಲ್ಲಿ ಮತ್ತೆ ಘರ್ಜಿಸಿದ ಜೆಸಿಬಿಗಳು. ಅರಣ್ಯ ಇಲಾಖೆ ಒತ್ತುವರಿ ಭೂಮಿ ತೆರವು ಕಾರ್ಯಾಚರಣೆ. ಕೋಲಾರ ತಾಲೂಕಿನ ಅಬ್ಬಣಿ ಕಿರು ಅರಣ್ಯ ಪ್ರದೇಶದಲ್ಲಿ ತೆರವು. 180 ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವು. ಅರಣ್ಯ ಭೂಮಿ ಒತ್ತುವರಿ ತೆರವಿಗೆ ರೈತರ ವಿರೋಧ. ವಿರೋಧದ ಮಧ್ಯೆಯೂ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವು ಕಾರ್ಯಾಚರಣೆ ಮಾಡಲಾಯಿತು. ಡಿಎಫ್ಒ ಸರೀನಾ ಸಿಕ್ಕಲಿಗರ್, ಎಸಿಎಫ್ ಮಹೇಶ್ ನೇತೃತ್ವದಲ್ಲಿ ಕಾರ್ಯಾಚರಣೆ. ರೈತರ ಪಾಲಿ ಹೌಸ್ ಸೇರಿ ವಿವಿಧ ಬೆಳೆಗಳ ತೆರವು. 10ಕ್ಕೂ ಹೆಚ್ಚು ಜೆಸಿಬಿಗಳಿಂದ ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಕಾರ್ಯಾಚರಣೆ ನಡೆದಿದೆ.
ಯಾವ್ದಾದ್ರು ನೋಟಿಸ್ ಕೊಡ್ತಾರೆ.
ಯಾವತ್ತಿದ್ರು ಸಾಯ್ಬೇಕು, ಇವತ್ತು ಸಾಯ್ಬೇಕು, ನಾಳೆನೂ ಸಾಯ್ಬೇಕೇನೆ.
ಇನ್ನೇನೇ ತಿನ್ನೋಕಲ್ಲ ಸಾಯ್ದಾರ.
ತಿನ್ನೋದು ಅದು ಸಾಲಗಳು ಮಾಡ್ಕೊಂಡಿದೀವಿ. ಕೇಳ್ತಾರೆ ಬೇಕಾದ್ರೆ ಇವಾಗ ಬ್ಯಾಂಕ್ ಪ್ರೂಫ್ ತೋರಿಸ್ಬೇಕಾ ನಾನು? ಇಲ್ಲ ತೆಗೆ ಇದು ಯಾವ್ದೋ ಪ್ರೂಫ್ಸ್ ಅಲ್ಲ, ಬ್ಯಾಂಕ್ ಪ್ರೂಫ್ ತೋರಿಸ್ಬೇಕಾ? ಎಷ್ಟು ಸಾಲ ಇದೆ ಅಂತ ಮಾಡ ಎತ್ಕೊಂಡೋಗಿ ಇಟ್ಕೊಂಡೋಗಿ ಇನ್ನ ತಿಂಗಳಾಗಿಲ್ಲ ನಾನು ಇಟ್ಟು. ನೀವೆಲ್ಲ ಈ ತರ ಮಾಡ್ತಾ ಇದ್ರಾ?
ಬೆಳೆ ಇರುವಾಗ
ನಮಗೆ ಹೈಕೋರ್ಟ್ ಆರ್ಡರ್ ಇರೋದ್ರಿಂದ ನಾವು ಧೈರ್ಯವಾಗಿ ಮಾಡ್ತಾ ಇರೋದು ಇಲ್ಲಿ. ಸಾಲ ವಾಲ ಮಾಡಿ ಸಾಲನ ತೀರ್ಸ್ ಸಾಯೋಣ ಅಂತ.
ಸರ್, ಲಾಸ್ಟ್ ಟೈಮ್ ಅವ್ರು ಬಾಳೆ ಹಾಕ್ಬೇಕಂತ ಇದ್ರು, ಅದು ಕೂಡ
ಕ್ಯಾನ್ಸಲ್ ಮಾಡಿದ್ವಿ.
ಯಾವ ಟೈಮಲ್ಲಿ ಹಗ್ಗ ಕೊಡ್ತಾರೆ ಕೈಗೆ ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು 53ನೇ ಹೆಸರಿನಲ್ಲಿ ದರಖಾಸ್ತು ಇದು ದುರಸ್ತಿಯಾಗಿ ನಂಬರ್ ಚೇಂಜ್ ಆಗಿ ನಾವು ಸ್ಪಾಟಲ್ಲಿ ಬ್ಯಾಂಕಿನ ಸಾಲಗಳು ಎಲ್ಲ ಮಾಡಿ, ಬೆಳೆ ಸಾಲಗಳು ಮಾಡಿ, ಈಗ ನಮ್ಮದು ಬೆಳೆ ಸಾಲದ್ದು ಗ್ರಾಮೀಣ ಬ್ಯಾಂಕ್ನಿಂದ 12 ಲಕ್ಷಕ್ಕೆ ಕೋರ್ಟ್ಗೆ ಹೋಗಿದೆ. ಕೋರ್ಟಲ್ಲಿದೆ. ಕೋರ್ಟ್ಗಳಲ್ಲಿ ಈಗ ನಾವು ಹಾಕ್ಕೊಂಡಿದ್ರು ಇವರು ನಮ್ಮನ್ನು ಸುಳ್ಳು ಸುಳ್ಳು ಹೇಳ್ಕೊಂಡು ದೌರ್ಜನ್ಯ ಬಂದು ನಮ್ಮನ್ನು ಇಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ. ನೋಟಿಸ್ ಅವ್ರ ಕಡೆಯಿಂದ ಯಾವುದು ಬಂದಿಲ್ಲ. ಅವ್ರು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ, ಕೊಟ್ಟಿದ್ದು ಕೊಟ್ಟಿದ್ದು ಅಂತ ಸುಳ್ಳು ಹೇಳ್ತಾರೆ. 4 ಎಕರೆ. ಏಕೆ ಏಕೆ ಬಂದಿದ್ದಾರೆ. ರಿಕ್ವೆಸ್ಟ್ ಮಾಡಿದ್ರು ಅವರು ಮಾಡಲಿಲ್ಲ. ಕೋರ್ಟಲ್ಲಿ ಹಾಕೋ ಹೋಗಯ್ಯ, ಗತ್ಕೋ ಹೋಗಯ್ಯ ಅಂತ ನಾಶನ ಮಾಡಕ್ಕೆ ಬಂದಿದ್ದಾರೆ ಸರ್. ಈಗ ಬೆಳೆ ರೇಷ್ಮೆ ಇದೆ, ಮಾವಿನ ಗಿಡ ಇದೆ, ಆಮೇಲೆ ಕ್ಯಾಪ್ಸಿಕಮ್ ನೆಟ್ ಹೌಸ್ ಎಲ್ಲ ಇದೆ, ಮತ್ತು ಬೋರ್ಗಳಿದೆ, ಹೊಂಡೆಗಳಿದೆ. ಕೃಷಿ ಇಲಾಖೆ 53ರಲ್ಲಿ ಸರ್.
ನಿಮ್ಮ ತಂದೆ
ತಂದೆಗಾಗಿದೆ, ನಮ್ಮ ತಂದೆಗಾಗಿತ್ತು. ಆಮೇಲೆ ನಾನು ದುರಸ್ತಿ ಮಾಡಿಸಿದೆ 78ರಲ್ಲಿ. ಅಲ್ಲಿಂದ ಈಚೆಗೆ ರೆಕಾರ್ಡ್ಸ್ ಎಲ್ಲ ಫುಲ್ ಪಕ್ಕ ಇತ್ತು. ಮ್ಯಾಪ್ಗೂ ಬಂದಿದೆ, ಸ್ಕೆಚ್ ಮ್ಯಾಪ್ಗೂ ನಮ್ದು ಬಂದಿದೆ. ಅದು ಬೇಕಾದರೆ ನಮ್ಮ ಹತ್ರ ಇದೆ, ಎಲ್ಲ ಇದೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದ್ದೂ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಸರ್. ಅವ್ರದ್ದಿರೋದು 316 ಎಕರೆ, ಇದು 31 ಸರ್ವೆ ನಂಬರು. 180 ಎಕರೆ ಅವ್ರದ್ದಿದೆ, 75 ಎಕರೆ ಗೋಮಾಳ ಇದೆ, ಇನ್ನು 70 ಎಕರೆ ರೈತರಿಗಿದೆ. ಇದು ವಿಂಗಡಣೆ ಮಾಡದೆ ಹೈಕೋರ್ಟ್ ಆರ್ಡರ್ ಇದ್ರೂ ಇವರು ಈ ರೀತಿ ಮಾಡ್ತಾ ಇದ್ದಾರೆ.
ಹೆಸರು?
ಕೇಶಗೌಡ.